ವಿವಿಧ ದೇವರುಗಳ ಮತ್ತು ದೇವತೆಗಳ ಕನಸುಗಳು ನಿಮಗೆ ಬಿದ್ದಿರಬಹುದು. ಆದರೆ ಶ್ರೀಕೃಷ್ಣನು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಂಡರೆ ಅದರ ಅರ್ಥವೇನು ಗೊತ್ತೇ? ನಿಮ್ಮ ಕನಸಿನಲ್ಲೂ ಶ್ರೀಕೃಷ್ಣ ಈ ರೀತಿಯಾಗಿ ಕಾಣಿಸಿಕೊಂಡಿದ್ದಾನೆ. ಅವುಗಳ ಅರ್ಥವೇನೆಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಹೆಚ್ಚು ಭಕ್ತರನ್ನು ಹೊಂದಿರುವ ದೇವರಲ್ಲಿ ಶ್ರೀಕೃಷ್ಣನನ್ನು ಒಬ್ಬನೆಂದು ಪರಿಗಣಿಸಲಾಗುವುದು. ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಮೂಲೆ ಮೂಲೆಯಲ್ಲೂ ನಾವು ಶ್ರೀಕೃಷ್ಣನ ಭಕ್ತರನ್ನು ಗಮನಿಸಬಹುದು. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲದೆ ಇತರೆ ಧರ್ಮದಲ್ಲೂ ಶ್ರೀಕೃಷ್ಣನ ಆರಾಧಕರು ಭಕ್ತರೂ ಇದ್ದಾರೆ. ಈಗಾಗಲೇ ನಿಮ್ಮ ಕನಸಿನಲ್ಲಿ ನೀವು ಶ್ರೀಕೃಷ್ಣನನ್ನು ನೋಡಿರಬಹುದು. ಒಂದು ವೇಳೆ ನಿಮ್ಮ ಕನಸಿನಲ್ಲಿಯೂ ಶ್ರೀಕೃಷ್ಣ ಕಾಣಿಸಿಕೊಂಡಿರಬಹುದು. ಇಂತಹ ಕನಸುಗಳ ಅರ್ಥವೇನು ಗೊತ್ತೇ? ಒಂದು. ಕನಸಿನಲ್ಲಿ ಶ್ರೀಕೃಷ್ಣ. ನೀವು ಎಂದಾದರೂ ನಿಮ್ಮ ಕನಸಿನಲ್ಲಿ ಭಗವಾನ್ ಕೃಷ್ಣನನ್ನು ಕಂಡರೆ ನಿಮ್ಮ ಜೀವನದ ಉತ್ತಮ ಹಂತವು ಪ್ರಾರಂಭವಾಗಲಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ನಿಮ್ಮ ಕನಸಿನಲ್ಲಿ ಶ್ರೀಕೃಷ್ಣನನ್ನು ನೋಡಿದ ನಂತರ ನಿಮ್ಮ ಜೀವನದಲ್ಲಿ ಅನೇಕ ಒಳ್ಳೆಯ ಬದಲಾವಣೆಗಳು ಬರಬಹುದು. ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಸಂತೋಷವು ನಿಮಗೆ ದೊರೆಯಬಹುದು. ಎರಡು. ಬೆಣ್ಣೆ ತಿನ್ನುತ್ತಿರುವ ಶ್ರೀಕೃಷ್ಣನ ಕನಸು. ಶ್ರೀಕೃಷ್ಣನಿಗೆ ಬೆಣ್ಣೆ ಎಂದರೆ ಅತ್ಯಂತ ಪ್ರಿಯ. ಯಾವಾಗಲೂ ಬೆಣ್ಣೆಯನ್ನು ಕದ್ದು ತಿನ್ನುತ್ತಿದ್ದನು. ಆದ್ದರಿಂದ ಶ್ರೀಕೃಷ್ಣನನ್ನು ಬೆಣ್ಣೆ ಕಳ್ಳ ಎಂದು ಕರೆಯಲಾಗುತ್ತದೆ. ನೀವು ಎಂದಾದರೂ ನಿಮ್ಮ ಕನಸಿನಲ್ಲಿ ಬೆಣ್ಣೆ ತಿನ್ನುತ್ತಿರುವಂತಹ ಕೃಷ್ಣನನ್ನು ನೋಡಿದರೆ ಅದು ಅತ್ಯಂತ ಶುಭ ಅಥವಾ ಒಳ್ಳೆಯ ಕನಸೆಂದು ಪರಿಗಣಿಸಲಾಗುತ್ತದೆ. ಇಂತಹ ಕನಸು ಬಿದ್ದಾಗ ನೀವು ಸಂಪತ್ತನ್ನು ಗಳಿಸುತ್ತೀರಿ ಮತ್ತು ಪ್ರಗತಿಯನ್ನು ಸಾಧಿಸುವ ಕಾರ್ಯವು ಹೆಚ್ಚಾಗುತ್ತದೆ. ಮೂರು. ರಾಧಾ ಕೃಷ್ಣರ ಕನಸು. ನಿಮ್ಮ ಕನಸಿನಲ್ಲಿ ನೀವು ರಾಧಾಳನ್ನು ಮತ್ತು ಕೃಷ್ಣನನ್ನು ನೋಡಿದರೆ ಅದು ನಿಮ್ಮ ವೈವಾಹಿಕ ಮತ್ತು ಪ್ರೇಮ ಜೀವನಕ್ಕೆ ಉತ್ತಮ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಕನಸು ಕಂಡ ನಂತರ ಪ್ರೀತಿಯ ಜೀವನದಲ್ಲಿನ ಸಮಸ್ಯೆಗಳು ದೂರ ಹೋಗಬಹುದು. ಅಲ್ಲದೆ ಒಂಟಿಯಾಗಿರುವವರಿಗೆ ಅವರ ಜೀವನದಲ್ಲಿ ವಿಶೇಷವಾದವರು ಯಾರಾದರೂ ಪ್ರವೇಶಿಸಬಹುದು. ಅಂತಹ ಕನಸು ಕಂಡ ನಂತರ ವೈವಾಹಿಕ ಜೀವನದಲ್ಲಿ ಅತಿಯಾದ ಪ್ರೀತಿ ಕಂಡುಬರುತ್ತದೆ ಎನ್ನಲಾಗಿದೆ. ನಾಲ್ಕು. ಕನಸಿನಲ್ಲಿ ಕೃಷ್ಣ ಯುದ್ಧ ಭೂಮಿಯಲ್ಲಿರುವುದು. ಶ್ರೀಕೃಷ್ಣನನ್ನು ಯುದ್ಧಭೂಮಿಯಲ್ಲಿ ನೋಡುವವರು ಅಥವಾ ಕನಸಿನಲ್ಲಿ ಯುದ್ಧ ಮಾಡುವುದನ್ನು ನೋಡಿದರೆ ಈ ಕನಸನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಈ ಕನಸು ಬಿದ್ದರೆ ನೀವು ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ಅಂತಹ ಕನಸು ಕಂಡ ನಂತರ ನಿಮ್ಮ ನಡವಳಿಕೆಯಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತಂದುಕೊಳ್ಳಿ ಮತ್ತು ಯಾವುದೇ ರೀತಿಯಲ್ಲಿ ತಪ್ಪು ಮಾಡುವುದನ್ನು ತಪ್ಪಿಸಬೇಕು. ಐದು. ಕೊಳಲು ನುಡಿಸುತ್ತಿರುವ ಕೃಷ್ಣನ ಕನಸು. ನಿಮ್ಮ ಕನಸಿನಲ್ಲಿ ಭಗವಾನ್ ಕೃಷ್ಣನು ಕೊಳಲು ನುಡಿಸುವುದನ್ನು ನೀವು ಎಂದಾದರೂ ನೋಡಿದರೆ ಅದು ಒಳ್ಳೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮನ್ನು ಪ್ರಗತಿಯ ಹಾದಿಯಲ್ಲಿ ಕೊಂಡೊಯ್ಯುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಕನಸನ್ನು ಬಿದ್ದರೆ ಮುಂಬರುವ ಸಮಯಗಳು ನಿಮಗೆ ಸಂತೋಷವನ್ನು ತರುತ್ತದೆ ಎಂಬುದಾಗಿದೆ. ನಿಮ್ಮ ಅನೇಕ ಆಸೆಗಳು ಈಡೇರಬಹುದು. ಕಲಾಕ್ಷೇತ್ರದಲ್ಲಿರುವವರಿಗೆ ಈ ಕನಸು ಯಶಸ್ಸಿನ ಸಂಕೇತವಾಗಿದೆ.
ಆರು. ಕೃಷ್ಣನು ಆಶೀರ್ವದಿಸುವ ಕನಸು. ನಿಮ್ಮ ಕನಸಿನಲ್ಲಿ ಭಗವಾನ್ ಕೃಷ್ಣ ನಿಮ್ಮನ್ನು ಆಶೀರ್ವದಿಸುವುದನ್ನು ನೀವು ನೋಡಿದರೆ ಈ ಕನಸನ್ನು ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಕನಸು ನೀವು ಜೀವನದಲ್ಲಿ ಮಾಡುತ್ತಿರುವ ಯಾವುದೇ ಕೆಲಸವು ತುಂಬಾ ಒಳ್ಳೆಯದು ಮತ್ತು ಭಗವಾನ್ ಕೃಷ್ಣನು ನಿಮ್ಮ ಬಗ್ಗೆ ಸಂತೋಷಪಟ್ಟಿದ್ದಾನೆ ಎಂಬುದನ್ನು ಸೂಚಿಸುತ್ತದೆ.